ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಇದೇ ಎಚ್.ಡಿ. ಕುಮಾರಸ್ವಾಮಿ ಅವರು ಕೆಲವು ವರ್ಷಗಳ ಹಿಂದೆ ನನ್ ಜೇಬಲ್ಲಿ 10 ರೂಪಾಯಿ ಇಲ್ಲ ಅಂತ ಹೇಳಿ ಕಾಸಿಲ್ಲದೆ ಕೈಲಾಸ ತೋರಿಸಿದ್ದು ನಿಮಗೆಲ್ಲ ನೆನಪಿರಬಹುದು. ಅದೇ ಕುಮಾರಸ್ವಾಮಿ ಈಗ ತನ್ನ ಸಂಬಳದ ಸುಮಾರು 20 ಲಕ್ಷ ರೂಪಾಯಿಗಳನ್ನ ದಾನ ಮಾಡಿದ್ದಾರೆ. ಪಕ್ಷಕ್ಕಾಗ್ಲಿ ಜನಗಳಿಗಾಗ್ಲಿ ತನ್ನ ಪಾಕೆಟ್ನಿಂದ 1 ರೂಪಾಯಿ ಕೂಡ ಖರ್ಚು ಮಾಡೋದಿಲ್ಲ ಅಂತ ಹೇಳೋರಿಗೆ ಕುಮಾರಣ್ಣ ಖಡಕ್ಕಾಗಿಯೇ ಉತ್ತರ ಕೊಟ್ಟಿದ್ದಾರೆ. ಆದ್ರೆ 20 ಲಕ್ಷ ರೂಪಾಯಿ ಹಣವನ್ನ, ಅದರಲ್ಲೂ ತನ್ನ ಸಂಬಳವನ್ನೇ HDK ದಾನ ಮಾಡಿದ್ದು ಯಾರಿಗೆ? ಆ ಫಲಾನುಭವಿ ಪುಣ್ಯಾತ್ಮರು ಯಾರು? ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಸುದ್ದಿ ಕರ್ನಾಟಕ, ನಾನು ಅಕ್ಷತಾ ಕುಲಕರ್ಣಿ. ಅಂದಹಾಗೆ ನಮ್ಮ ಕುಮಾರಣ್ಣ ದಾನಶೂರ ಕರ್ಣನಾಗಿದ್ದು ಎಲ್ಲಿ ಅಂತೀರಾ? ಅದು ಅವರ ಹಾಲಿ ಕರ್ಮಭೂಮಿ ಮಂಡ್ಯದಲ್ಲಿ. ಸಕ್ಕರೆ ನಾಡು ಮಂಡ್ಯದ ಐತಿಹಾಸಿಕ ಮೈಶುಗರ್ ಶಾಲೆಯ ಶಿಕ್ಷಕರಿಗೆ ತಮ್ಮ 20 ಲಕ್ಷ ಸಂಬಳವನ್ನ ಕುಮಾರಸ್ವಾಮಿ ಉಡುಗೊರೆಯಾಗಿ ನೀಡಿದ್ದಾರೆ. ಇದಕ್ಕೂ ಒಂದು ಕಾರಣ ಇತ್ತು. ಅವರಿಗೆ 15 ತಿಂಗಳಿನಿಂದ ಸಂಬಳ ಆಗದೆ ಎಲ್ಲರೂ ಸಂಕಷ್ಟದಲ್ಲಿದ್ರು. ವಿಷಯ ತಿಳಿದ ಕುಮಾರಸ್ವಾಮಿ ಅವರು ಸಂಸದರಾಗಿ ತಮಗೆ ಸಿಗ್ತಿದ್ದ ವೇತನವನ್ನೇ ನೀಡುವುದರ ಮೂಲಕ ಸ್ಪಂದಿಸಿದ್ದಾರೆ. ಈ ಮೂಲಕ ಶಿಕ್ಷಕರ ಸಂಕಷ್ಟಕ್ಕೆ ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ. ಜೊತೆಗೆ ಬರೀ ಬಾಯಿ ಮಾತಿನಲ್ಲಿ ಆಶ್ವಾಸನೆ ನೀಡದೆ ಕೊಟ್ಟ ಭರವಸೆಯಂತೆ ಖುದ್ದು ತಾವೇ ಶಾಲೆಗೆ ಭೇಟಿ ನೀಡಿದ ಕೇಂದ್ರ ಸಚಿವರು 19,94,200 ರೂಪಾಯಿ ಮೊತ್ತದ ಚೆಕ್ ಅನ್ನ ಶಾಲೆಯ ಆಡಳಿತ ಮಂಡಳಿಗೆ ಹಸ್ತಾಂತರ ಮಾಡಿದ್ರು. ವೇತನದ ಚೆಕ್ ಸ್ವೀಕರಿಸಿದ ಶಿಕ್ಷಕರು ಸಚಿವರಿಗೆ ಧನ್ಯವಾದಗಳನ್ನ ಅರ್ಪಿಸಿದ್ರು. ಶಿಕ್ಷಕರ ಸಂಕಷ್ಟಕ್ಕೆ ಪ್ರತಿಕ್ರಿಯಿಸಿದ ಕುಮಾರಸ್ವಾಮಿ ಅವರು, ವೇತನವಿಲ್ಲದೆ ಸುಮಾರು 15 ತಿಂಗಳುಗಳ ಕಾಲ ಕೆಲಸ ಮಾಡುವುದು ಎಷ್ಟು ಕಷ್ಟ ಎಂಬುದು ನನಗೆ ಅರ್ಥವಾಗಿದೆ. ಆ ಸಂಕಷ್ಟದ ಕಾಲದಲ್ಲಿಯೂ ಅವರು ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ನಿಮ್ಮ ಕಷ್ಟಕ್ಕೆ ಸ್ಪಂದಿಸ್ತೇನೆ ಅಂತ ಮಾತು ಕೊಟ್ಟಿದ್ದೆ, ಅದನ್ನ ಉಳಿಸ್ಕೊಂಡಿದ್ದೇನೆ ಎಂದು ತಿಳಿಸಿದ್ರು. ಅಲ್ಲದೆ ಈ ಐತಿಹಾಸಿಕ ಶಾಲೆಯನ್ನ ಉಳಿಸುವ ಬಗ್ಗೆ ತಾನು ರಾಜ್ಯ ಸರ್ಕಾರಕ್ಕೂ ಮನವಿ ಮಾಡುವುದಾಗಿಯೂ ಭರವಸೆ ನೀಡಿದ್ರು. ಶಾಲೆಯಲ್ಲಿ ಪಿಯುಸಿವರೆಗೆ ಶಿಕ್ಷಣ ದೊರೆಯುವಂತೆ ಮಾಡುವ ಮತ್ತು ಶಾಲೆಯ ಉಳಿವಿಗೆ ಕೈ ಜೋಡಿಸುವ ಇಂಗಿತವನ್ನು ಕುಮಾರಸ್ವಾಮಿ ವ್ಯಕ್ತಪಡಿಸಿದ್ರು. ಆದಿಚುಂಚನಗಿರಿ ಶ್ರೀಗಳೊಂದಿಗೆ ಈ ಬಗ್ಗೆ ಚರ್ಚಿಸಿದ್ದು, ಶಾಲೆಯ ಅಭಿವೃದ್ಧಿಯನ್ನ ಹಂತ ಹಂತವಾಗಿ ಮಾಡಲಾಗುವುದು ಎಂದ್ರು. ಮಂಡ್ಯದಲ್ಲಿ ಮೈಶುಗರ್ ಶಾಲೆಯೇ ನಂಬರ್ 1 ಶಾಲೆ ಆಗಿರಬೇಕು ಎಂಬುದು ನನ್ನ ಆಶಯ ಎಂದು ಕುಮಾರಸ್ವಾಮಿ ಈ ಸಂದರ್ಭದಲ್ಲಿ ತಿಳಿಸಿದ್ರು. ಶಿಕ್ಷಕರ ಮನವಿಯಂತೆ ಮಕ್ಕಳ ಅನುಕೂಲಕ್ಕಾಗಿ 2 ಶಾಲಾ ಬಸ್ಗಳನ್ನ ಒದಗಿಸುವ ಬಗ್ಗೆ ಹಾಗೂ LKಜಿಯಿಂದ PUವರೆಗೆ ಉಚಿತ ಶಿಕ್ಷಣ ನೀಡೋದಕ್ಕೆ ಚುಂಚನಗಿರಿ ಶ್ರೀಗಳ ಬಳಿ ಮನವಿ ಮಾಡಿರುವುದಾಗಿಯೂ ತಿಳಿಸಿದ್ರು. ಈ ಶಾಲಾ ವಿಷಯದಲ್ಲಿ ರಾಜಕೀಯ ಮಾಡುವ ಅಗತ್ಯವಿಲ್ಲ, ಮೈಶುಗರ್ ಶಾಲೆ ಉಳಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಕಾಂಗ್ರೆಸ್ ನಾಯಕರಿಗೂ ಕರೆ ನೀಡಿ ಮೆಲ್ಲಗೆ ಕುಟುಕಿದ್ರು. ಇದಾಗಿತ್ತು ಈ ಕ್ಷಣದ ಸುದ್ದಿ ಕರ್ನಾಟಕ. ವಿಷಯ ವಿಶೇಷತೆ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಧ್ವನಿ.